3 ವರ್ಷ ಆತ್ ರೊಕ್ಕ ಕೊಟ್ಟ, ಯಾವಾಗ ಕೊಡ್ತಿದ್ದೆ? ನಿಮ್ಮ ಮನೇಲಿ ಬಾ, ನಮ್ಮ ಮನೇಲಿ.
ನಮಗೆ ಸಾಕದೆ ಮನ್ಯಾಗ ದೊಡ್ಡದಾಯ್ತು. ಈಗ ನಾಯಿ ನಾವು ಸಾಕಿದ್ರೆ ಪಿಟ್ಬುಲ್ ಸಾಕ್ತೀವಿ. ಪೆಟ್ರೋಲ್ ಖಾಲಿ, ದೂಕಿ ದೂಕಿ ಸಾಕಾತ. ನೀವು ಇಲ್ಲಿ ನೋಡತ್ತಿರಲ್ಲ ರೋಡ, ಅಲ್ಲಿಂದ ಇಲ್ಲಿ ತನಕ ದಬ್ಕ್ಯಂತ ಬಂದಿ ನಾನು. ಒಬ್ಬ ಒಬ್ಬ ಒಬ್ಬ. ಸೊ ಹಾಯ್ ಹಲೋ ನಮಸ್ಕಾರ ಆ್ಯಂಡ್ ಜೈ ಶ್ರೀರಾಮ್ ಅಪ್ಪಾಜಿ ಎಲ್ರಿಗೂ. ಸೊ ಇವತ್ತು ಸ್ಯಾಟರ್ಡೇ ಫೆಬ್ರವರಿ 10 ಆ್ಯಂಡ್ ಒಂದು ವ್ಲಾಗ್ ಅಪ್ಲೋಡ್ ಮಾಡ್ತಿದ್ದೀನಿ ಇವತ್ತು. ಸೊ ಎಕ್ಸ್ಪೋರ್ಟಿಗೆ ಇಟ್ಟಿದ್ದೀನಿ, ಪ್ಲಸ್ ಇಲ್ಲೆಲ್ಲ ಡ್ರೆಸ್ಸಸ್ ಎಲ್ಲ ರೆಡಿ ಇಟ್ಟಿದ್ದೀನಿ, ಲಗೇಜ್ ಕೂಡ ರೆಡಿ ಇದೆ. ಅಷ್ಟೇ ಪ್ಯಾಕ್ ಎಲ್ಲ ಮಾಡಬೇಕು. ಸೊ ಪ್ಯಾಕ್ ಎಲ್ಲ ಏನಕ್ಕೆ ಅಂತಂದರೆ ನಾನಿವತ್ತು ಬೆಂಗಳೂರಿಗೆ ಹೋಗ್ತಿದ್ದೀನಿ. ಯಾಕಂದರೆ ತುಂಬ ದಿನ ಆಯಿತು ನಾನು ಬೆಂಗಳೂರಿಗೆ ಹೋಗಿದ್ದಿಲ್ಲ. ಆಲ್ಮೋಸ್ಟ್ ಒಂದು 4 to 5 months ಆಗಿತ್ತು ನಾನು ಬೆಂಗಳೂರಿಗೆ ಹೋಗಿದೆ. ಇವಾಗ ಏನಕ್ಕೆ ಅಂತಂದರೆ ನನ್ನ ಫ್ರೆಂಡ್ ಅವ್ರ ಅಕ್ಕದು ಮದುವೆ ಇದೆ, ಪ್ಲಸ್ ನನ್ನ ಕಾಲೇಜಲ್ಲಿ ಸ್ವಲ್ಪ ಅಪ್ಲಿಕೇಶನ್ಸ್ ಎಲ್ಲ ಕೊಡಬೇಕಿತ್ತು. ಸೊ ಎರಡೂ ಒಂದೇ ಸರ್ತಿ ಕೆಲಸ ಕಂಪ್ಲೀಟ್ ಆಗುತ್ತೆ ಅಂತ ಹೋಗ್ತಿದ್ದೀನಿ. ಆ್ಯಂಡ್ ಕೆಲಸ ಎಲ್ಲಿದೆ ಅದೆಲ್ಲ ಮುಗಿಸಿ ನಾನು ನಿಮಗೆ ಆಮೇಲೆ ಸಿಗ್ತೀನಿ.
ಇಲ್ದಣೆ ಸ್ವಲ್ಪ ನಾಲ್ಕು
ಏ ಇಲ್ಲ ನೋಡಿಲ್ಲ. ಏ ನಾನು ಎದುರು ಒಂದು ಗಾಡಿ ಹೋತು.
ಕೊಪ್ಪಳ ಗಿಪ್ಪಳ ಊರ್ ಬಿಟ್ಟು ಹೊಂಟ್ರಿ, ನಮ್ಮ ಜೊತೆ ಬರಲ್ಲ, ಒಬ್ರೇ ಹೋದ್ರಿ.
ನಾಚಿರ ನಾನು ಕಾರ್ತಿಕ್ ಹಬ್ಬ ಅಂತಾನ.
ಹ್ಞೂನ್ಲೇ, ನಾವು ಎಷ್ಟು ಸಲ ದಾಂಡೇಲಿಗೆ ಎಲ್ಲ ಕರೆ ಟ್ರಿಪ್ ಮಾಡಿ ಹೋದ್ರನ ಇಲ್ಲೇ ಸಂಡೂರಿಗೆ ಹೋಗೋರ್ನ ದಾಂಡೇಲಿಗೆ ಫಿಕ್ಸ್ ಮಾಡಿ
ಅಲ್ಲ ಬೈ, ಸ್ವಲ್ಪ ತಡಿ. ಫಸ್ಟ್ ಪ್ಲಾನ್ ಹಾಕಿದ್ದು ದಣಿನೇ ಊರಿಗೆ ಹೋಗೋದಂತೇಳಿ. ಫಸ್ಟ್ ಪ್ಲಾನ್ ದಣಿದೆ, ಹೌದಲ್ಲ? ಈ ಸಲ ಮತ್ತೆ ಕೈ ಕೊಟ್ಟು ನಾವು ಹೋಗಿ ಬಂದ್ವಿ ಟ್ರಿಪ್ಪಿಗೆ.
ನಾವು ಇಲ್ಲೇ ಸಂಡೂರು ಮುಗ್ಸೋರು ದಾಂಡೇಲಿಗೆ ಹೋಗಕ್ ಹೋದ್ರಿ ಒಬ್ಬ.
ನಾವು ಪ್ಲೇಯರ್ಸ್ ಅಲ್ಲ, ಕೋಚ್ ಇದ್ದಾಗ ನಾವು ಎಲ್ಲ ಆಟ ಆಡಿಸ್ತೀವಿ.
ಓಕೆ ಅಣ್ಣ, ಅಣ್ಣ ಓಕೆ ಅಣ್ಣ, ಓಕೆ ಅಣ್ಣ.
ಅದಕ್ಕೆ ಮತ್ತೆ ಈಗ ಆಟ ಆಡಿ ಬಂದಿಲ್ಲ ಮತ್ತೆ ಕೊಪ್ಪಳದಾಗ.
ಈಗೇನ ಈ ಕೊಪ್ಪಳಕ್ಕೆ ಹೋಗಿ ಏನ್ ಮಾಡಿ ಬಂದೆ?
ಗಂಟೆ ಹೋದ್ರ 10,000.
ಏ ಹೆಂಗೊತ್ ರೊಕ್ಕಪ್ಪ ಅವೇನ್ ಆಡಲ್ಲ.
ನೀನೇನಪ್ಪ ಸೌಕರ್ಯದಿ
ಕಾಸಿತ್ತಪ್ಪ.
ನೋಡ್ರಿ, ಕಷ್ಟ ಅಂತ ಬಂದ ಬರೋರು ಫ್ರೆಂಡ್ಸ್.
ಅಲ್ಲಿ ಕೊಡ್ಬೇಕಲ್ಲಿ ಹೆಂಗಿದ್ರ.
4,000 ತಗ.
ಏಯ್ ತಗ,
ಹಾ ಏನ ಇದೇ ಐತ್ ನೋಡ, ನಂದ ಏರೋಪ್ಲೇನ್ ಐತ್ ನೋಡು.
ಆಯ್ತಾ?
ದಿಲ್ದಾರ್ ಮನುಷ್ಯ ಅಲ್ಲ ಆತನ.
ಅಲ್ಲಿ ಏನ್ ತಗೊಳಕ್ರಿ, ಏನ್ ತಂತು ಊಟದ ಖರ್ಚು ನೋಡು ಆಟ.
ಅಲ್ಲಿ ನೀನ್ ಮತ್ತೆ
ಅಷ್ಟ ಮಾತ.
ಊಟದೇನು ಒಂದ್ 20,000 ಇಡ್ತೀನಿ ಊಟಕ್ಕೆ.
ಅಷ್ಟ ಊಟದ ಒಂದ್ 400 500 ಆಟ.
ಏ ಅದೈತಲ್ಲ ಅಲ್ಲಿ. ಏ ಏ ಹೊಸ ಟ್ರೆಂಡ್ ನನಗೆ ಗೊತ್ತಿಲ್ಲ.
ಹೌದಿಲ್ಲ
ಅದು
ಹೇಳ
ತಡಿ, ಹಂಗಾಗ್ಬಾರ್ದು.
ನನಗ್ ಗೊತ್ತಿಲ್ಲ ಏನಿಲ್ಲ ಏನಿಲ್ಲ.
ಅಲ್ಲಲೇ ಇದೇಳ.
ಹಾ
ಒಂದು ಹೊಸ ನಾವು ಅವ್ರಿಗೆ ಹೇಳಿದ್ದು ನಮಗೆ ಅದೇ
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಹೊಸ ಟ್ರೆಂಡ್ ಬಂದೈತಲ್ಲ ಅಲ್ಲಿ ಏನಾಯ್ತು?
ಏ ಹೊಸ ಟ್ರೆಂಡ್ ಅಲ್ಲಿ ಇದಿಲೇ ನಮ್ಮ ಮನ್ಸು ನಾ
ಹಾ
ನಾವು ಹಾರ್ಟ್ ನಮಗೆ ಗೊತ್ತ.
ನಮ್ಮ ಮನ್ಸು ಒಳ್ಳೇದಿದ್ರೆ ಚಂದ, ದೇವ್ರು ಒಳ್ಳೇದ್ ಮಾಡ್ತಾನೆ. ಮತ್ತೆ ಯಾಕ್ ಬೇಕು ಮರ?
ಅಣ್ಣ, ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವರು ಅಷ್ಟೇ ಸಾಕು. ಮರ ಯಾಕೆ ನಮ್ಗೆ? ಏನಂತೀರ?
No comments, no comments.
3 ವರ್ಷ ಆತ್ ರೊಕ್ಕ ಕೊಟ್ಟ, ಯಾವಾಗ ಕೊಡ್ತಿದ್ದೆ? ನಿಮ್ಮ ಮನೇಲಿ ಬಾ, ನಮ್ಮ ಮನೇಲಿ
ಜೋರ್.
ನಿಂದ ರೊಕ್ಕ ಕೊಡ್ ನಾನು.
ತಿನ್ನು ಹೊಟ್ಟೆ ನೋಡಂಗೆ.
ಗೈಸ, ನೀವು ಇಲ್ಲಿ ನೋಡತ್ತಿರಲ್ಲ ರೋಡ, ಅಲ್ಲಿಂದ ಇಲ್ಲಿ ತನಕ ದಬ್ಕ್ಯಂತ ಬಂದಿ ನಾನು. ಗಾಡಿ ಪೆಟ್ರೋಲ್ ಖಾಲಿ. ಅಲ್ಲಿ ಆ್ಯಕ್ಚುಲಿ ಕ್ರಾಸ್ ಆಗ ಸಿಕ್ತಿತ್ತು ಪೆಟ್ರೋಲ್, ಬಟ್ ನನ್ನ ನಸೀಬಿಗೆ ಪೆಟ್ರೋಲ್ ಇಲ್ಲ, ಮತ್ತು ನಮ್ಮ ಗಾಡಿಗೂ ಪೆಟ್ರೋಲ್ ಇಲ್ಲ. ಆ್ಯಂಡ್ ಟೈಮ್ ಇವಾಗ 9:27. ನಂದು ಬೆಂಗಳೂರಿಗೆ ಹೋಗ್ಬೇಕಲ್ಲ, ಬಸ್ 9:50ಗೆ ಐತಿ. ಇನ್ನು 15-20 ನಿಮಿಷದಾಗ ನಾನು ರೀಚ್ ಆಗ್ಬೇಕು. ಪೆಟ್ರೋಲ್ ಖಾಲಿ, ದೂಕಿ ದೂಕಿ ಸಾಕಾತ. ನಮಗೆ ಸಾಕದೆ ಮನ್ಯಾಗ ದೊಡ್ಡದಾಯ್ತು. ಇನ್ನು ನಾಯಿ ನಾವು ಸಾಕಿದ್ರೆ ಪಿಟ್ಬುಲ್ ಸಾಕ್ತೀವಿ ಒಬ್ಬ.
ಸರಿ, ಮೂರಪ್ಪ ಊಟ.
ಮೂರಪ್ಪ ನಾನು ಫಸ್ಟ್ ಊಟ ಮಾಡಲಿ, ಆಮೇಲೆ ಅದಕ್ಕೆ ಊಟ ಹಾಕ್ಬೇಕು.
Emotional damage.
ಇಲ್ಲ ಅದಕ್ಕೆ ಮನಿ ಮಠ ಎಲ್ಲ ಮಾರಿಡ್ಬೇಕು ಪಿಟ್ಬುಲ್ ಸಾಕಿದ್ರೆ ಅಂದ್ರೆ.
ಎಲ್ಲಿಂದ ತರಲಿ ದುಡ್ಡು? ಎಲ್ಲಿಂದ ತರೋದು ದುಡ್ಡನ್ನ?
ಇವನೆಲ್ಲ
ಇಲ್ಲೇ ನನಗ.
ಬರ್ರಿ sir. So hey guys, welcome back. And ನಾವಿದ್ದೀವಿ ಬಸ್ ಒಳಗೆ ಇವಾಗ. ನೀವು ಇಲ್ಲಿ ನೋಡ್ತಿರ್ಬೋದು, ಒಂದೇ ಲಗೇಜ್ ಇದೆ. ಸೊ ಒಂದು 10 ಮಿನಿಟ್ಸ್ ಲೇಟ್ ಆಯಿತು. ಆ್ಯಕ್ಚುಲಿ ಕಂಡಕ್ಟರ್ ಕಾಲ್ ಮಾಡಿ ಬೇಗ ಬಾ ಬೇಗ ಬಾ ಅಂತಂದ, ಬಟ್ ಪೆಟ್ರೋಲ್ ಬೇರೆ ಖಾಲಿ ಆಗಿತ್ತು. ಸೊ ರಿಕ್ವೆಸ್ಟ್ ಮಾಡ್ಕೊಂಡು ಒಂದು 5-10 ಮಿನಿಟ್ಸ್ ಲೇಟ್ ಆಯಿತು. ನನ್ನಿಂದ ಬಸ್ ವೇಟ್ ಮಾಡ್ತಿತ್ತು. ಆ್ಯಂಡ್ ಬೆಳಗ್ಗೆ ನಾನು ನಿಮಗೆ ಮೆಜೆಸ್ಟಿಕಲ್ಲಿ ಸಿಗ್ತೀನಿ. ಸೊ welcome back ಅಪ್ಪಾಜಿ. ಆ್ಯಂಡ್ ನಾನಿದ್ದೀನಿ ಇವಾಗ ಬೆಂಗಳೂರಿನ ಮೆಜೆಸ್ಟಿಕಲ್ಲಿ. ಸೊ ಟೈಮ್ ಬಂದು ಇವಾಗ 6:30. ಆ್ಯಂಡ್ ಅದು ಕಾಲೇಜಿಗೆ ನಾನು ಫಸ್ಟ್ ಟೈಮ್ ಬಂದಾಗ ಯಾವ ಥರ ಫೀಲ್ ಇತ್ತು ಅದೇ ಥರ ಫೀಲ್ ಬರ್ತಿದೆ ನನಗೆ. ಬಟ್ ಡಿಫ್ರೆನ್ಸ್ ಏನಂದರೆ ಈ ಸರ್ತಿ ನನ್ನ ಹತ್ರ ಲಗೇಜ್ ಇಲ್ಲ, ಬಟ್ ಅದು ಬಿಟ್ಟರೆ ಸೇಮ್ ಫೀಲೇ ಇದೆ ಟೈಮ್ ಬಂದಾಗ. ಆ್ಯಂಡ್ ಇವಾಗ ನಾನು ಹೋಗ್ಬೇಕು JP ನಗರಕ್ಕೆ. JP ನಗರಲ್ಲಿ ಅಣ್ಣನ ಮನೆ ಇದೆ. ಸೊ ಅಣ್ಣನ ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಅಲ್ಲಿಂದ ನಾನು ರಿಟರ್ನ್ ಬೈಯಪ್ಪನಹಳ್ಳಿ ಬರಬೇಕು. ಬೈಯಪ್ಪನಹಳ್ಳಿ ಯಾಕಂದರೆ ಅಲ್ಲಿ ನನ್ನ ಫ್ರೆಂಡ್ ಚರಣ್ ಸಿಗ್ತಾನೆ. ಅಲ್ಲಿಂದ ನಾವು ಸೇರಿಕೊಂಡು ಮ್ಯಾರೇಜ್ ಅಲ್ಲಿಗೆ ಹೋಗ್ಬೇಕು. ಸೊ ಟೈಮ್ ವೇಸ್ಟ್ ಮಾಡಿದಿರೋ ನಾವು ಹೋಗೋಣ ಇವಾಗ. So let's go. ನೀವು ಒಂದೇನೋ ತೋರಿಸ್ಬೇಕು ನೋಡ್ರಿ. ಇವಾಗ ನೀವು ಮೆಜೆಸ್ಟಿಕ್ ಮೆಟ್ರೋ ಹೆಂಗೈತೆ ಅಂತ. ಒಬ್ಬ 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 Majestic. Guys, after half an hour we are here in metro station. So ಅರ್ಧ ತಾಸು ಆದಮೇಲೆ ನಮಗೆ ಟಿಕೆಟ್ ಸಿಕ್ತ. ಅಂದ್ರೆ ಕಾರ್ಡ್ ರೀಚಾರ್ಜ್ ಮಾಡಿಸಿದೆ, ಆ ಅರ್ಧ ತಾಸು ಬೇಕು ಅದಕ್ಕೆಲ್ಲ. ಸೊ ಬಂದೀವಿ ಇವಾಗ ಮೆಟ್ರೋ ಸ್ಟೇಷನಿಗೆ. Let's go.
ಗೈಸ್, ಫೈನಲಿ ನನ್ನ ಫ್ರೆಂಡ್ PGಗೆ ಬಂದೆ ನಾನು. ಬಟ್ ಲಾಕ್ ಐತೆ, ಲಾಕ್ ತರಕ್ಕೆ ಹೋಗ್ಯಾರ. ಸೊ ಇಲ್ಲಿ ಗಾಡಿ ನೋಡ್ರಿ, ಇಲ್ಲಿ ಗಾಡಿ ಮರ್ಯಾದೆ ಇಲ್ಲ. ಇಲ್ಲಿ KTM, ಇಲ್ಲಿ ಅದು ಪಲ್ಸರ್, ಥಂಡರ್ ಬರ್ಡ್. ಒಂದು ವರ್ಷ ಆತಂದು ಗುರು ಅಲ್ಲೇ ನಿಂದ್ರಿಸಿ ಬೈಕ್. ಬಂತು ಕೀ, ಫೈನಲಿ ಕೀ.
ಅಸಹ್ಯವಾಗೈತೆ ರೋಡ್ ಕೂಡ.
ಬ್ಯಾಚುಲರ್ಸ್ ರೂಮ್ ಅಂದ್ರೆ ಅಸಹ್ಯ, ಅಸಹ್ಯ ಅಂದ್ರೆ ಬ್ಯಾಚುಲರ್ಸ್ ರೂಮ್.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಅವೋ ಅರಮನೆ. ಸೊ ಫೈನಲಿ ರೀಚ್ ನಮ್ಮ ಫ್ರೆಂಡ್ ಅವರ ಏನು PG room ಇದು.
PGನಪ್ಪ.
PG ಒಂದು ರೂಮ್ನಾಗ 4 ಜನ.
ಹ್ಮ್.
ಒಬ್ರಿಗೆ ಎಷ್ಟು?
ಒಬ್ರಿಗೆ 6,500.
ಒಬ್ರಿಗೆ 6,500.
ಹ್ಮ್.
ಆಯ್ತು, 6 ಐಟಿಗ 4 ಜನ 24,000.
ಹ್ಮ್.
ಒಂದು ರೂಮಿಗೆ 24,000.
25,000, 25 ಅಂತ.
25 ಇಡ್ರಪ್ಪ, 25 ಒಂದು ರೂಮಿಗೆ. ಎಷ್ಟು ಫ್ಲೋರ್ ಅದ?
5 ಫ್ಲೋರ್ಸ್.
5 ಫ್ಲೋರ್. ಫ್ಲೋರಿಗೆ ಎಷ್ಟು ರೂಮ್?
ಒಂದು 6 to 7 ಐತೆ.
ಅಪಾರ್ಟ್ಮೆಂಟ್ ಕಟ್ಸಿ ಕೊಟ್ಬಿಡೋದು ಹಿಂಗೆ ನೋಡು.
ಒಂದು 10 ಲಕ್ಷ ಬರುತ್ತೆ ಫುಲ್ ಎಲ್ಲ ಸೇರಿ.
ಅದ್ರಾಗ ಎಷ್ಟು ಭಾಳ ಅಂದ್ರೆ ಒಂದು 6 ಲಕ್ಷ ತೆಗಿಯಪ್ಪ,
ಹ್ಮ್. ಅಷ್ಟೇ ಎಲ್ಲ ಖರ್ಚು ತೆಗೆದ್ರು
6 ಲಕ್ಷ ತೆಗಿ.
4 ಲಕ್ಷ ಆಗುತ್ತೆ ಲೀಸಿಗೆ ತಗೊಂಡಿರೋದು.
ಒಂದು GT ತಗೋಬೋದ್ರಿ ತಿಂಗಳ ಒಂದೊಂದು GT ತಗೋ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
ಚಪ್ಪಲಿ ನೋಡ್ರಿ, bengaluru ಹುಡುಗ ಇಂದ್ರನಗರಿಂದ ಮಾರ್ತಳ್ಳಿಗೆ ಬಂದ ತಕ್ಷಣ ಚೇಂಜ್ ಆಗಿರಲ್ರಿ ಸರ್.
ನಮಗೆಲ್ಲ ಗೊತ್ತಾಗೋಯ್ತು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.